ಮುಸ್ಲಿಮರಿಗೆ ಏನೋ ಒಂದು ಶಬಾಷ್ಗಿರಿ ಕೊಟ್ಟು ಅವರನ್ನು ಪರ್ಮನೆಂಟಾಗಿ ಜೋಬಲ್ಲಿ ವೋಟ್ ಬ್ಯಾಂಕ್ ಮಾಡ್ಕೊಬೇಕು ಅನ್ನೋ ಒಂದು ವ್ಯವಸ್ಥಿತ ಸಂಚಿನ ವರದಿ ಇದು. ಹೋರಾಟ ಮಾಡಲ್ಲ ತಗೊಂಡಿದ್ದು, ಶೇರ್ ಮಾಡ್ಕೊಂಡು ಬಿಟ್ಕೊಡ್ತೀರಿ, ಪಾಕಿಸ್ತಾನ ಬಿಟ್ಕೊಡ್ತೀರಿ, ಬಾಂಗ್ಲಾದೇಶ ಬಿಟ್ಕೊಡ್ತೀರಿ ಅಂತ ನೀವು ಪಡೆದವರು. ಮತ್ತು ಮಹಾತ್ಮ ಗಾಂಧೀಜಿ ಏನು congress ಇತ್ತು, ಅದು ಹೋಯ್ತಲ್ಲ congress, ಓ Congress, ಈ Congress, ಆ Congress ಎಲ್ಲ ಆಗೋಯ್ತು. ಆಮೇಲೆ ಈಗ ಉಳಿದಿರೋದು I Congress. ಈಗ ಒರಿಜಿನಲ್ congress ಏನಿಲ್ಲ, ಇವ್ರು ಯಾರು ಒರಿಜಿನಲ್ಗಳು ಅಲ್ಲ. ಇವಾಗ ಇರೋರು ಯಾರು ಒರಿಜಿನಲ್ ಗಿರಾಕಿಗಳೇ ಅಲ್ಲ. ಇದ್ದವ್ರು ಪುಣ್ಯಾತ್ಮರು, ಅವ್ರ ಪಾಪ ಹೋದ್ರು ದೇಶಕ್ಕೋಸ್ಕರ ತ್ಯಾಗ ಮಾಡಿ. ಈ ಡೂಪ್ಲಿಕೇಟ್ congress ಅವರು, ಯಾಕಂದರೆ congress ಪಾರ್ಟಿನ ಓಪನ್ ಮಾಡಿದ್ದೇ ಬ್ರಿಟಿಷರು, ಆ ಪದ ಕೊಟ್ಟಿದ್ದೇ ಬ್ರಿಟಿಷರು, congress ಅನ್ನೋ ಪದ ಕೊಟ್ಟಿದ್ದೇ ಬ್ರಿಟಿಷರು. ಅದರಿಂದ ಈ ಜಾತಿ ಗಣತಿ ಏನಿದೆ ಇದು ಜಾತಿ ಜಾತಿಗಳನ್ನು ಒಡೆಯುವಂಥದ್ದು. ಜಾತಿ ಅಂದರೆ ಧರ್ಮ ಧರ್ಮಗಳನ್ನ ಒಡೆಯೋದಲ್ಲ, ಇದು ಒಕ್ಕಲಿಗರಲ್ಲೇ ಬೆಂಕಿ ಹಚ್ಚೋದು, ಲಿಂಗಾಯತರಲ್ಲೇ ಬೆಂಕಿ ಹಚ್ಚೋದು, ಅಂದರೆ ಭಾಗ ಮಾಡ್ಬಿಡೋದು, ಹೊಡೆದಾಡ್ರಿ ಸಾಯಿರಿ ಅಂತ. ಒಟ್ಟಾಗಬೇಕು ಅನ್ನೋ ಮನಸ್ಥಿತಿ ಅಲ್ಲ. ಅದರಿಂದ ಇದು ಒಪ್ಪೋ ಅಂತ ಒಂದು ವರದಿ ಅಲ್ಲ. ಈಗಲೂ ಸರ್ಕಾರಕ್ಕೆ ಜ್ಞಾನ ಇದ್ದರೆ, ಬುದ್ಧಿ ಇದ್ದರೆ ವರದಿಯನ್ನು ವಾಪಸ್ ಪಡೆದು ಸೈಂಟಿಫಿಕ್ ಆಗಿ ಪ್ರತಿ ಮನೆಗೂ ಹೋಗಿ, ಯಾಕಂದರೆ ಇದು ದಾಖಲೆ ಆಗುವಂಥದ್ದು. ಒಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, 6 ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಪ್ರತಿ ಮನೆಗೂ ಹೋಗಿ ಡೇಟಾಸ್ ತಗೊಂಡು ವರದಿ ಕೊಟ್ಟರೆ ಅದು ನಿಜವಾದಂಥ ವರದಿ. ನನಗನ್ಸ್ತತೆ ಈ 150 ಕೋಟಿ ಕೊಟ್ಟಿದ್ದೀನಿ, 150 ಕೋಟಿ ಅದೇ ಬೋಗಸ್ಸು ಅನ್ಸ್ತತೆ. ಈಗ ಎಲ್ಲರೂ ಏನು ಹೇಳ್ತಾ ಇದ್ದಾರೆ? ಎಲ್ಲರೂ ಏನು ಹೇಳ್ತಾ ಇದ್ದಾರೆ? ಶಾಮನೂರು ಶಿವಶಂಕರಪ್ಪನವರು, ನಮ್ಮ ಎಲ್ಲ ಸ್ವಾಮೀಜಿಗಳು ಏನು ಹೇಳ್ತಾ ಇದ್ದಾರೆ ಅಂತಾರೆ, ನಮ್ಮ ಮನೆಗಳಿಗೆ ಬಂದಿಲ್ಲ, ನಮ್ಮ ಮನೆಗಳಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ. ಹಂಗಾರೆ 150 ಕೋಟಿ ತಿಂದೋರು ಯಾರು? 150 ಕೋಟಿ ಹಣನ ತಿಂದೋರು ಯಾರು? ಅದು ಹೆಂಗೆ ಖರ್ಚು ಮಾಡಿದ್ರು ಅನ್ನೋದನ್ನು ತನಿಖೆ ಆಗ್ಬೇಕೀಗ. ಆ 150 ಕೋಟಿ ಖರ್ಚಾಗಿದೆ ಖರ್ಚಾಗಿದೆ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಯಾರ ಜೋಬ್ಗೆ ಹೋಯ್ತಿದು? ಒಂದ್ ಕಡೆ ನಮ್ಮ ಮನೆಗಳಿಗೆ ಬಂದಿಲ್ಲ ಅಂತಾರೆ, ಬಂದಿಲ್ಲ ಅಂದಮೇಲೆ ದುಡ್ಡು ಎಲ್ಲೋಯ್ತು? ಇವರು ದುಡ್ಡು ಕೊಟ್ಟಿರ್ಬೇಕಲ್ಲ, ಸರ್ವೆ ಮಾಡೋರಿಗೆ ದುಡ್ಡು ಹೋಗಿರ್ತೈತಲ್ಲ. ಈಗ ಕರ್ನಾಟಕದಲ್ಲಿರುವಂಥ 7 ಕೋಟಿ ಜನ ಇದ್ದಾರೆ ಅಂತ ಹೇಳಿದ್ರೆ ಅಷ್ಟು ಮನೆಗೆ ಹೋಗಿ ಹೋಗಿ ಪೇಮೆಂಟ್ ತಗೊಂಡಿರ್ತಾರಲ್ಲ ಇವರು, ಹೋದವರು ಸರ್ವೆಗೆ ಹೋದವರು ಒಂದು ಮನೆಗೆ ಇಷ್ಟು ಅಂತ ಪೇಮೆಂಟ್ ತಗೊಂಡಿರ್ತಾರೆ. ಸರ್ವೆ ಒಂದು ಮನೆ ಸರ್ವೆ ಮಾಡಿದ್ರೆ ಇಷ್ಟು ಅಂತ ಏನೋ ಪೇಮೆಂಟ್ ತಗೊಂಡಿರ್ತಾರೆ. ಆ ಪೇಮೆಂಟ್ ಎಲ್ಲೋಯ್ತು ಈಗ?
ಅದು ಯಾರ ಜೋಬ್ಗೋಯ್ತು? ಮತ್ತೆ ಆ ಕಾಂತರಾಜು ಸೈನ್ ಮಾಡಿದಿರ ಯಾಕೆ ಓಡೋದ? ತಪ್ಪಿಸ್ಕೊಂಡು ಓಡೋಗಿದ್ದೆ ಯಾಕೆ? ಸೈನ್ ಮಾಡಿದಿರಾ ತಪ್ಪಿಸ್ಕೊಂಡು ಓಡೋಗಿದ್ದೆ ಯಾಕೆ? ಅಂದ್ರೆ ಇದು ಒಂದು ರೀತಿ ಗೊಂದಲದ ಗೂಡಾಗ್ಬಿಟ್ಟಿದೆ. ಇದು ಗೊಂದಲ, ಯಾರಿಗೂ ನಂಬಿಕೆ ಇಲ್ಲ. ಸಿದ್ದರಾಮಯ್ಯ ಈ ಥರ ಮುಸ್ಲಿಮರನ್ನ ಓಲೈಕೆ ಮಾಡಿ ಮುಸ್ಲಿಮರಿಗೆ ಏನೋ ಒಂದು ಶಬಾಷ್ಗಿರಿ ಕೊಟ್ಟು ಅವರನ್ನು ಪರ್ಮನೆಂಟಾಗಿ ಜೋಬಲ್ಲಿ ವೋಟ್ ಬ್ಯಾಂಕ್ ಮಾಡ್ಕೊಬೇಕು ಅನ್ನೋ ಒಂದು ವ್ಯವಸ್ಥಿತ ಸಂಚಿನ ವರದಿ ಇದು. ಮುಸ್ಲಿಮರ ಓಲೈಕೆ ಮಾಡುವಂಥ ಒಂದು ವರದಿ ಇದು. ಅದು Siddaramaiah, dictated by Siddaramaiah, dictated by Siddaramaiah, proof reading by Siddaramaiah, printing by Siddaramaiah, ಕ್ಯಾಬಿನೆಟ್ಗೆ ತಂದಿದ್ದು ಬೈ ಸಿದ್ದರಾಮಯ್ಯ, ಇಷ್ಟು ಕೂಡ ಸಿದ್ದರಾಮಯ್ಯನವರ ಕೈ ಚಳಕದಿಂದ ಆಗಿರುವಂಥ ವರದಿ ಇದು. ಅದರಿಂದ ಯಾವುದೇ ಕಾರಣಕ್ಕೂ ಒಪ್ಪುವಂಥ ಒಂದು ಸರಿ ಇಲ್ಲ. ಇದ್ರ ಬಗ್ಗೆ ನಮ್ಮ BJPನೂ ಕೂಡ ನಾನು ನಾಳೆ ಒಂದು ಮೀಟಿಂಗನ್ನು ಸೇರ್ತಾ ಇದ್ದೀರಿ, ನಾಳೆ ಮೀಟಿಂಗ್ ಸೇರ್ತಾ ಇದ್ದೀರಿ, ಅಲ್ಲಿ ಇದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀರಿ. ಮತ್ತೊಮ್ಮೆ ಸ್ಪಷ್ಟ ಮಾಡ್ತೀನಿ ನಾನು, ನಾವು ಯಾವುದೇ ಸಮೀಕ್ಷೆಗಳಿಗೆ, ಜಾತಿ ಸಮೀಕ್ಷೆಗೆ ನಮ್ದು ಯಾವುದೇ ರೀತಿ ವಿರೋಧ ಇಲ್ಲ. ಸೈಂಟಿಫಿಕ್ಕಾಗಿ ಎಲ್ಲರ ಮನೆಗೆ ಹೋಗಿ ಪ್ರತಿಯೊಬ್ಬನ ಭೇಟಿ ಮಾಡಿ ಆ ಮನೆಯ ಮಾಲೀಕನ ಸಹಿ ತಗೊಂಡು, ಆ ಮನೆಯ ಮಾಲೀಕನ ಸಹಿ ತಗೊಂಡು ಮಾಡುವಂಥದ್ದೇ ಸತ್ಯವಾದಂಥ ವರದಿ. ಇಲ್ಲ ಅಂದರೆ ಇದು ಬೋಗಸ್ ವರದಿ
ಸಿದ್ದರಾಮಯ್ಯ ಸಮೀಕ್ಷೆ ಅಂತೀರಾ ಇದು?
ಪಕ್ಕ. ನಾನು ಹೇಳ್ದಲ್ಲ, director, producer, screen play, action, cameraman, distribution all Siddaramaiah.
distribution. ಆದ್ರೆ ರಾಜಣ್ಣ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈಗ ಮನೆಗೆ ಜನಗಣತಿಗೆ ಹೋದಾಗ ಅವ್ರ ಸಹಿ ಇದೆ, ಬೇಕಾದ್ರೆ ಅದನ್ನ ಬೇಕಾದ್ರೆ ನಿಮ್ಗೆ ಕಳ್ಸ್ಕೊಡ್ತೀನಿ ಅಂತ ಅವ್ರು ನಿಮ್ಗೆ ಹೇಳಿ.
ಕಳ್ಸ್ಕೊಡಿ ಹಂಗಾರೆ. ಈಗ ಎಲ್ಲಮ್ಮ ಶಾಮನೂರು ಶಿವಶಂಕರಪ್ಪ ಅವ್ರ ಪಾರ್ಟಿಯ ನಾವೆಲ್ಲ ಕೇಳ್ತಾ ಇರೋದು, ಶಾಮನೂರು ಶಿವಶಂಕರಪ್ಪ ಕೇಳಿಸಿದಾರಲ್ಲ, ಕಳ್ಸ್ಕೊಡೋನು. ಈಗ ನಮ್ಮ ಮನೆಗೆ ಬಂದಿದ್ರೆ ನಾನು ಸೈನ್ ಹಾಕ್ಬೇಕಲ್ಲ, ಕಳ್ಸ್ಕೊಡೋನು. ಅವ್ರೇನ್ರಿ ರಾಜಣ್ಣ ಹೇಳೋದು, ಸಿದ್ದರಾಮಯ್ಯನೇ ಹೇಳೋನಲ್ಲ, ಎಲ್ಲರ ಮನೆಗೆ ಹೋಗಿ ಸೈನ್ ಮಾಡ್ಸಕ್ಕಾತತ್ತ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ. ಇಲ್ಲಿ ಎಲ್ಲರೂ ಸೈನ್ ಮಾಡಿದ್ದಾರೆ ಅಂತ ರಾಜಣ್ಣ ಹೇಳ್ತಾನೆ, ಇಲ್ಲಿ ಸಿದ್ದರಾಮಯ್ಯ ಎಲ್ಲರ ಮನೆಗೆ ಹೋಗಿ ಸೈನ್ ಹೋಗೋಕ್ಕಾಗುತ್ತಾ? ಆಗಲ್ಲ ಅಂತ ಹೇಳಿದಾರಲ್ಲ. ಇಲ್ಲೇ ಕಾಂಟ್ರವರ್ಸಿ ಇದೆಯಲ್ಲ.
ಸಭೆ ನಾಳೆನ ನಾಡಿದ್ದ
ಸಭೆ ನಾಳೆನ ಅಥವಾ ನಾಡಿದ್ದೆ ಸರ್, ಸೋಮವಾರ, ನಾಳೆ ಸೋಮವಾರ.
ನಾಳೆ ಸಂಜೆ.